ಇದೆ. ನಿನ್ನೆಯ ನಡೆದಿರತಕ್ಕಂಥ ಘಟನೆಯಲ್ಲಿ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ. ಆದರೆ ಇವತ್ತು ನಮ್ಮ ಕಾರ್ಯಕರ್ತರನ್ನ ಇವತ್ತು ಗುರಿಯಾಗಿಸಿಕೊಂಡು ಕಾರ್ಯಕರ್ತರನ್ನ ಇವತ್ತು 307 ಸೆಕ್ಷನ್ ಹಾಕುವುದರ ಮುಖಾಂತರ ಜೈಲಿಗಟ್ಟುವಂಥ ಕೆಲಸಗಳಾಗ್ತಾ ಇದೆ. ಇವತ್ತು ನಿನ್ನೆ ನಡೆದ ಘಟನೆಯಲ್ಲಿ ನಮ್ಮ ಕಾರ್ಯಕರ್ತರು ಇಲ್ಲದಿದ್ದರೂ ಕೂಡ ನಮ್ಮ ಕಾರ್ಯಕರ್ತರನ್ನು ಕರ್ಕೊಂಡು ಹೋಗಿ ಇವತ್ತು ಪೊಲೀಸ್ ಇಲಾಖೆಯವರು ನಮ್ಮ ಕಾರ್ಯಕರ್ತರ ಮೇಲೆ ಕೇಸನ್ನು ದಾಖಲಿಸಿ ನಿನ್ನೆ ಅವರನ್ನು ಜೈಲಿಗಟ್ಟಿ ಇವತ್ತು ಬೇಲಾಗದ ರೀತಿಯಲ್ಲಿ ಇವತ್ತು ನಡ್ಕೊಂಡಿರತಕ್ಕಂಥದ್ದು ನಮ್ಮ ಹಿಂದೂ ಸಮಾಜಕ್ಕೆ ಇವತ್ತೊಂದು ನೋವನ್ನು ಕೊಟ್ಟಿರ್ತಕ್ಕಂಥ ಘಟನೆ. ಇಂತಹ ಘಟನೆಯ ಮುಖಾಂತರ ಹಿಂದೂ ಸಮಾಜದಲ್ಲಿ ಕೆಲಸ ಮಾಡುವಂಥ ಯುವಕರನ್ನ ಸಂದು ಬಡಿಯುವಂಥ ಕೆಲಸವನ್ನು ಇವತ್ತು ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಾ ಇರುವಂಥದ್ದು ಅತ್ಯಂತ ಖೇದಕರವಾಗಿರ್ತಕ್ಕಂಥ ವಿಷಯ. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಯಾವ ಅಧಿಕಾರಿಗಳಿದ್ದಾರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಕಾರ್ಯಕರ್ತರನ್ನು ಬಗ್ಗು ಬಡಿಯುವಂಥ ಕೆಲಸಗಳು ಇವತ್ತು ಆಗ್ತಾ ಇದೆ. ಇದನ್ನು ನಿಲ್ಲಿಸಬೇಕು. ಇದನ್ನು ನಿಲ್ಲಿಸದೇ ಇದ್ದರೆ ಮುಂದಿನ ದಿನದಲ್ಲಿ ಇನ್ನಷ್ಟು ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ನಮ್ಮ ಸಂಘಟನೆ ಕರೆ ನೀಡ್ತದೆ. ಎಲ್ಲ ಪರಿವಾರ ಸಂಘಟನೆಯವರು ನಾವು ಸೇರಿಕೊಂಡು ಇವತ್ತು ನಮ್ಮ ಆಗ್ರಹವನ್ನು ನಾವು ನಮ್ಮ ಪೊಲೀಸ್ ಇಲಾಖೆಗೆ, ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ಯಾರು ಇದರಲ್ಲಿ ನಮ್ಮ ಕಾರ್ಯಕರ್ತರ ವಿರುದ್ಧ ವಿನಾಕಾರಣ ಕೆಲಸ ಮಾಡೋದಕ್ಕೆ ಅಡ್ಡಿಪಡಿಸಿ ಇವತ್ತು ಸಮಾಜದಲ್ಲಿ ಕೆಲಸ ಮಾಡದ ರೀತಿಯಲ್ಲಿ ಯಾರು ಸಕ್ರಿಯವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಇವತ್ತು ಸೆಕ್ಷನ್ಗಳನ್ನು ಹಾಕುವುದರ ಮುಖಾಂತರ ಜೈಲಿಗೆ ಕಳಿಸಿ ಅವರನ್ನ ಬಲಿಪಶು ಮಾಡುವಂಥ ಕೆಲಸಗಳು ನಿರಂತರವಾಗಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಸಂಘಟನೆಯಲ್ಲಿ ಕೆಲಸ ಮಾಡಬಾರದು ಅಂತ ಹೇಳುವಂಥ ಉದ್ದೇಶವನ್ನೇ ಇಟ್ಟುಕೊಂಡು ಇವತ್ತು ಸರ್ಕಾರ ಮತ್ತು ಇಲಾಖೆಗಳು ಕೆಲಸ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಇವತ್ತು ಬೃಹತ್ತಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಸುಳ್ಳು ಪ್ರಕರಣ ದಾಖಲಿಸಿಕೊಂಡಿರ್ತಕ್ಕಂಥ ಯಾರು ಅಧಿಕಾರಿಗಳಿದ್ದಾರೆ ಅವರನ್ನು ನೇರವಾಗಿ ಈ ಠಾಣೆಯಿಂದ ವರ್ಗಾವಣೆಗೊಳಿಸಬೇಕು, ಇಲ್ಲಾಂದ್ರೆ ಪನಿಷ್ಮೆಂಟ್ ಅನ್ನು ಮಾಡಬೇಕು ಅಂತ ಹೇಳುವುದರ ಮುಖಾಂತರ
ಹೆಸರು ಹೇಳಿ, ಹೆಸರು ಹೇಳಿ, ಹೆಸರು ಹೇಳಿ, ಹೆಸರು ಹೇಳಿ.
ಪ್ರಕಾಶ್ PS ಅನ್ನುವಂಥ SP ಅವರು ಈ ಒಂದು ಪ್ರಕರಣದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ವಿಡಿಯೋಗಳನ್ನು ಮಾಡಿ, ಯಾವುದೇ ಕಾರ್ಯಕರ್ತರು ಯಾವುದೇ ಪ್ರಕರಣದಲ್ಲಿ ಭಾಗಿಯಾಗದಿದ್ರೂ ಕೂಡ ವಿಡಿಯೋವನ್ನು ತೋರಿಸಿ, ಏನಾದರೂ ಪ್ರೂಫ್ ಇದೆ ಅಂತ ಹೇಳಿದ್ರೆ ತೋರಿಸಿ ಅಂತ ಹೇಳಿದ್ರೆ ತೋರಿಸದೆ ಇವತ್ತು ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮ ಕಾರ್ಯಕರ್ತರನ್ನು ಬಲಿ ಕೊಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಅದರ ವಿರುದ್ಧ ಇವತ್ತು ಬೃಹತ್ತಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಕೂಡ ನಾವು ಖಂಡಿತವಾಗಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಲಿಕ್ಕೆ ನಮ್ಮೆಲ್ಲ ಪರಿವಾರ ಸಂಘಟನೆಗಳು ನಾವು ತಯಾರಿದ್ದೇವೆ ಅಂತೇಳಿ ಈ ಮುಖಾಂತರ ನಾವು ಆಗ್ರಹಗಳನ್ನು ಮಾಡ್ತಾ ಇದ್ದೇವೆ.
ಭಾರತೀಯ ಜನತಾ ಪಾರ್ಟಿಗೆ, ಹಿಂದೂ ಸಂಘಟನೆಗೆ.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಪೊಲೀಸ್ ಇಲಾಖೆಯ ಈ ರೀತಿಯ ದೌರ್ಜನ್ಯಗಳು ಇವತ್ತು ನಿನ್ನೆಯದಲ್ಲ, ಸಾಕಷ್ಟು ವರ್ಷಗಳಿಂದ ನಾವು ಇದನ್ನು ಅನುಭವಿಸಿದಂತ ವ್ಯಕ್ತಿಗಳು. ಯಾಕೆ ಅಂತ ಹೇಳಿದ್ರೆ, ಇದೆಲ್ಲ ಘಟನೆಗಳು ಅವಲೋಕಿಸಿದಾಗ ಯಾವುದೋ ನಿರಪರಾಧಿ ವ್ಯಕ್ತಿಗಳಿಗೆ, ಯಾವುದೇ ಘಟನೆಯಲ್ಲಿ ಭಾಗಿಯಾಗದಂತ ವ್ಯಕ್ತಿಯ ಮೇಲೆ ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಕೊಡಿ. ನಾವೇನು ಪೊಲೀಸ್ ಇಲಾಖೆಯನ್ನು ಹಸ್ತಕ್ಷೇಪ ಮಾಡುವುದಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಕು. ತಪ್ಪು ಮಾಡದಂತ ವ್ಯಕ್ತಿಗಳಿಗೆ ಶಿಕ್ಷೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದೆ. ನಿಮಗೆ ಒಂದು ಘಟನೆಯನ್ನು ಉಲ್ಲೇಖ ಮಾಡ್ತೇನೆ. ಕಳೆದ 25 ವರ್ಷಗಳ ಹಿಂದೆ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು SI ಒಂದಿಗೆ ಒಟ್ಟಿಗೆ ಕೂತು ಮಧ್ಯರಾತ್ರಿಯವರೆಗಿದ್ದೆ. ಮಾರನೇ ದಿವಸ ಬೆಳಿಗ್ಗೆ ಅರೆಸ್ಟ್ ಮಾಡಿದ್ದು ನನ್ನನ್ನೇ ಜೈಲಿಗೆ ಕಳಿಸಿದ್ದಾರೆ. ಯಾರು ನಾವು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ಪೊಲೀಸ್ ಇಲಾಖೆಯ ಕ್ರಮವೇ ಹಾಗೆ. ಆ SI ಜೊತೆ ಮಧ್ಯರಾತ್ರಿಯವರೆಗೆ ನಾವು ಒಂದು ಪಂಚಾಯತಿಗೆ ಮಾಡ್ತಾ ಇದ್ದೆವು. ಗಲಾಟೆ ಎಲ್ಲಿಯೋ ಆಗಿತ್ತು. ಮಾರನೇ ದಿನ ಬೆಳಿಗ್ಗೆ ನನ್ನನ್ನೇ ಅರೆಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಪ್ರತ್ಯಕ್ಷದರ್ಶಿ SI ಅವರೇ ಬಂದು ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಸರ್ಕಾರ ಇದೆ. ಅವರ ಕುಮ್ಮಕ್ಕಿ ತನಕ ಇದಕ್ಕಾಗಿ ಕಾಂಗ್ರೆಸ್ಸಿನ ಸರ್ಕಾರದ ರೀತಿಯಲ್ಲಿ ಅವರು ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲಿ ನಮ್ಮನ್ನು ಬಂಧಿಸುವ ಕೆಲಸವನ್ನು ಅವರು ಖಂಡಿತ ಮಾಡೇ ಮಾಡ್ತಾರೆ, ಅದರಲ್ಲಿ ನಮಗೇನಿಲ್ಲ. ಆದ್ರೆ ನಾವು ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡುವಂತ ಒಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ನಾವು ಯಾವುದೇ ವಿನಾಕಾರಣ ಹೋರಾಟಗಳನ್ನು ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡಬೇಕಾದ್ರೆ ಕಾರಣ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಯಾವುದೇ ಘಟನೆಯಲ್ಲಿ ಭಾಗಿಯಾಗಿದ್ದಾನೋ, ಯಾವುದೇ ಒಂದು ಹುಡುಗಿಗೆ ಅನ್ಯಾಯ ಆಗಿದೆಯೋ, ಆ ಹುಡುಗಿಯ ಮೇಲೆ ಆಗಿದಂತ ದೌರ್ಜನ್ಯದ ಮೇಲೆ ಯಾಕೆ ನೀವು ಕೇಸ್ ಮಾಡಿಕೊಳ್ಳಲಿಲ್ಲ? ಆ ವ್ಯಕ್ತಿಯನ್ನು ಹಿಡಿದು ತಂದು ಇದಾಗಿದೆ, ಸ್ವಲ್ಪ ಇದು ಮಾಡಿದ್ದಾರೆ ಅಂತ ಹೇಳಿ ಅವ ಕೇಸ್ ಬಿಟ್ಟು ಹೋಗ್ತಾನೆ ಅಂತ ಹೇಳಿದ ಮೇಲೆ ಯಾರ್ದೋ ಕುಮ್ಮಕ್ಕಿಗೆ ಒಳಗಾಗಿ ಈ ಸ್ಟೇಷನ್ SI ಅವರು ಅವರ ಖಾಸಗಿ ಕಾರಿನಲ್ಲಿ ಹೋಗಿ ಅವರನ್ನ ಅಲ್ಲಿಂದ ಅವ ಇಲ್ಲಿ ಕುಟ್ಟೇಡಿಯಲ್ಲಿ ಸಿಕ್ಕಿದಾನವ, ಕೊಟ್ಟೇಡಿಯಲ್ಲಿ ಕಂಡಿದ್ದಾನೆ. ಅವನನ್ನು ಮತ್ತೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ರಿಪೋರ್ಟ್ ತಕೊಂಡು ಬಂದು ಮತ್ತೆ ಕೇಸ್ ಮಾಡಬೇಕು ನಮ್ಮ ಹುಡುಗರ ಮೇಲೆ. 307, 307 ಆಗ್ಬೇಕಾದ್ರೆ ಯಾವ ಸೆಕ್ಷನ್ ಹಾಕ್ಬೇಕು ಅಂತ ಹೇಳುವಂತ ನಾವು ಸಹ ಕಲ್ತ್ಕೊಂಡಿದ್ದೇವೆ. 307 ಆದ್ರೆ ಅಟೆಂಪ್ಟ್ ಟು ಮರ್ಡರ್ ಕೇಸಿಗೆ ಹಾಕಿದ್ದಾರೆ. ಈ 307 ಹಾಕ್ಲಿಕ್ಕೆ ಯಾವ ರೀತಿಯ ಸೆಕ್ಷನ್ ಹಾಕ್ಬೇಕು ಪೊಲೀಸ್ ಇಲಾಖೆ ಸ್ವಲ್ಪ ವಿವೇಚನೆ ಮಾಡಬೇಕು. ನೀವು ಬಹಳ ಕೀಳದಾಗಿ ನಮ್ಮನ್ನು ಯೋಚನೆ ಮಾಡಬೇಡಿ. ಹಿಂದೂ ಸಮಾಜ ಯಾವತ್ತೂ ಎಚ್ಚೆತ್ಕೊ, ಯಾವತ್ತೂ ಗಲಾಟೆಗೆ ಆಸ್ಪದ ಕೊಡೋದಿಲ್ಲ. ಮತ್ತೆ ಗಲಾಟೆಗೆ ಆದಾಗ ಎಲ್ಲರೂ ನೀವು ಆಲೋಚನೆ ಮಾಡಬೇಕಾಗಿದೆ. ಸುಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಆದ ಘಟನೆಯಲ್ಲಿ ನಾನು, ಹರೀಶ್ ಗಂಜಿಪಿಲ್ಲಿ ಅವರು ಪ್ರತ್ಯಕ್ಷದರ್ಶಿಗಳು. ಇಡೀ ಸ್ಟೇಷನ್ ಅಲ್ಲಿ ನಾವು ಇದ್ದೆವು, ಮಧ್ಯರಾತ್ರಿಯವರೆಗೆ ನಾವು ಇದ್ದೆವು. ಯಾರೋ ನಿರಪರಾಧಿಗಳಿಗೆ ಮಧ್ಯರಾತ್ರಿಯವರೆಗೆ ಇದ್ದು ಎಲ್ಲರನ್ನು ಡಿಸ್ಪರ್ಸ್ ಮಾಡಿ ನಾವು ಕಳಿಸಿದ ಮೇಲೆ ಮಧ್ಯರಾತ್ರಿಯಿಂದ ಮೇಲೆ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ಅರೆಸ್ಟ್ ಮಾಡಿದ್ರು. ಬಂದ್ರು, SP ಬಂದ್ರು, ಆರ್ಡರ್ ಮಾಡಿದ್ರು. ಆ SPಗೆ ಆದ ಘಟನೆ ಏನು ಅಂತ ನೀವೆಲ್ಲ ಆಲೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಕುಟುಂಬ ಇದೆ. ಆ SP ಒಬ್ಬರೇ ಇವತ್ತು ನಿರ್ಗತಿಕರಾಗಿದ್ರು. ಇಡೀ ಫ್ಯಾಮಿಲಿ ಇವತ್ತು ಹೋಗಿದೆ. ಅವರ ಮನೆ ಆಕ್ಸಿಡೆಂಟ್ ಅಲ್ಲಿ ನಾವು ಇಷ್ಟು ಜನ ಕಾರ್ಯಕರ್ತರಿದ್ದಾರೆ, ನಾವು ನಮ್ಮ ದೈವ ದೇವರುಗಳಿದ್ದಾರೆ. ಅನ್ಯಾಯ ಮಾಡಿದಾಗ ನಮಗೂ ಗೊತ್ತಿದೆ, ಎಲ್ಲ ಸ್ಥಾನಗಳಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡುವ. ಯಾವ ಅನ್ಯಾಯ ಮಾಡಿದವನಿಗೆ ಕೊಡ್ಲಿಕ್ಕೆ, ಶಿಕ್ಷೆ ಕೊಡ್ಲಿಕ್ಕೆ ದೇವರು ಖಂಡಿತ ಕೊಡ್ತಾನೆ. ಅದನ್ನು ನಮ್ಮ ಘಟನೆ, ನಮ್ಮ ಪ್ರಕಾಶ್ ಹೆಗ್ಡೆ PK ಮೇಷಣ್ಣನವರಿಗೆ ಹೊಡೆದು ಈ ಜೈಲಲ್ಲಿ ಇಟ್ಟು, ಇಲ್ಲಿ ಸ್ಟೇಷನ್ ಅಲ್ಲಿ ಇಟ್ಟು, ಯಾವುದೇ ಗಲಾಟೆ ಆಗಿರಲಿಲ್ಲ. ಆ ಗಲಾಟೆಯನ್ನು ನಿಲ್ಲಿಸಿ ನಾನು ಹರೀಶ್ ಕಂಜಿಪಿಳ್ಳಿ ಅವರು ಹೋದೆವು. ನಮ್ಮ ಮೇಲೆ ಲಾಠಿ ಬಿತ್ತು. ಆದರೂ ಪೊಲೀಸವರು ಬಂದಾಗ ನಾವು ಅದನ್ನು ತಳ್ಕೊಂಡೆವು. ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸಿನ ಒಬ್ಬ ಪೇದೆ ಬಂದು ನನಗೆ ಹೊಡೆದ. ಆದ್ರೂ SI ಅವರು ಬಂದು ನನ್ನ ಹತ್ರ ನೀವು ತಡ್ಕೊಳ್ಬೇಕಣ್ಣ ಅಂತ ಹೇಳಿದಾಗ ತಡ್ಕೊಂಡು ನಾವು ಎಲ್ಲ ಗಲಾಟೆಯನ್ನು ನಿಲ್ಲಿಸಿ ಹೋದ ಮೇಲೆ ನಮ್ಮ ಮೇಲೆ ಆಕ್ಷನ್ ತಕೊಂಡಿದ್ದಾರೆ. ಆ ರೀತಿಯ ಯೋಚನೆ ಮಾಡಿದ್ರೆ ಯಾವ ಘಟನೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಎಲ್ಲ ಪೊಲೀಸ್ ಇಲಾಖೆಯವರು ತಿಳ್ಕೊಳ್ಬೇಕು. ನಾವು ನ್ಯಾಯಕ್ಕಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ, ಅನ್ಯಾಯಕ್ಕಾಗಿ ಅಲ್ಲ. ಯಾರು ಪ್ರತಿಭಟನೆ, ಯಾರು ತೊಂದರೆ ಮಾಡಿದ್ದಾರೆ, ಯಾರನ್ನು ಅರೆಸ್ಟ್ ಮಾಡಬೇಕಿತ್ತು ಅದು ನಿಮಗೆ ಗೊತ್ತಿದೆ. ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಅಂಥವರನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗ್ತದೆ. ಇವತ್ತು ಯಾವುದೋ ಆಮಿಷಗಳಿಗೆ ಒಳಗಿ, ಯಾವುದೋ ಸರ್ಕಾರದಕ್ಕೆ ಒತ್ತಡಕ್ಕೆ ಮಣಿದು ಅವರನ್ನು ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ? ಯಾರು ಆಗಿದ್ದಾರೆ ಅಂತ ನಿಮ್ಮ ಹತ್ರ ವಿಡಿಯೋ ಇದೆ. ನಮ್ಮ ಹುಡುಗರನ್ನು ಪೊಲೀಸ್ ಆಸ್ಪತ್ರೆಗೆ ಕಳಿಸಿದ್ದೀರಿ ನೀವು. ನಮ್ಮ ಹುಡುಗರನ್ನು ಆಸ್ಪತ್ರೆಗೆ ಕಳಿಸಿದ್ದಾರೆ. ರಿಕ್ಷಾ ಡ್ರೈವರು, ಬಸ್ ಡ್ರೈವರು ಫೋನ್ ಮಾಡಿದ್ದಾನೆ, ಈ ಘಟನೆ ಆಗಿದೆ, ಹೀಗೆ ಆಗಿದೆ ಅಂತ ಹೇಳಿದ್ದಾನೆ. ಅವ ಜಾಗೃತ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಹುಟ್ಟಿದ್ದಾನೆ. ಆದ ಕಾರಣ ಅವನಿಗೆ ಜಾಗೃತಿ ಆಗಿದೆ. ನಮ್ಮ ಹೆಣ್ಣು ಮಕ್ಕಳನ್ನು ಕಾಪಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವನು ಯೋಚನೆ ಮಾಡಿ ಆ ವಿಷಯವನ್ನು ಫೋನ್ ಮಾಡಿದ್ದಾನೆ. ಆದ್ರೆ ಇವತ್ತು ಇಲ್ಲಿ ಸ್ಟೇಷನ್ ಅಲ್ಲಿ ಅವನನ್ನು ಬಿಟ್ಟು ಕಳಿಸಿದ್ದೀರಿ, ಅದು ಒಂದು ಸಂತೋಷದ ವಿಚಾರ. ಆದ್ರೆ ಅವ ಮಾಡಿದ ಕೆಲಸ ಒಳ್ಳೆಯ ಕೆಲಸ. ಬೆಂಗಳೂರಲ್ಲಿ ಒಂದು ಹುಡುಗಿ ಒಬ್ಬ ಮುಸ್ಲಿಂ ಸವಣೂರಿನವ ಕರ್ಕೊಂಡು ಹೋದಾಗ ಆ ಪೊಲೀಸ್ ಸ್ಟೇಷನ್ಗೆ ಅಲ್ಲಿಯ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದು, ಡ್ರೈವರ್ ಫೋನ್ ಮಾಡಿದ, ಅವನನ್ನು ಹಿಡ್ಕೊಂಡು ಬರ್ಲಿಕ್ಕೆ ಪೊಲೀಸವರು ಹಿಡ್ಕೊಂಡು ಬರ್ಲಿಕ್ಕೆ ಆಯ್ತು. ಯಾಕೆಂದ್ರೆ ನಿಮಗೂ ಲಾಭ ಆಗ್ತದೆ ಅಂತ ಘಟನೆ ಆದಾಗ ಅಂತ ಸಾಕ್ಷ್ಯಗಳು ಸಿಗ್ತದೆ. ಅಂತವರ ಮೇಲೆ ನೀವು ಆಕ್ಷನ್ ತಕೊಂಡ್ರೆ ಸಮಾಜವನ್ನು ಜಾಗೃತಿ ಇಟ್ಕೊಳ್ಳೋದು ಹೇಗೆ? ಒಂದು ಬಸ್ಸಿನಲ್ಲಿ ನ್ಯಾಯವನ್ನು ಅವ ಹೇಳಬೇಕಾ ಬೇಡವಾ? ಆ ರೀತಿಯ ಇದನ್ನು ಘಟನೆಯನ್ನು ತಿಳಿಸಿದಾಗ ಅವನ ಮೇಲೆ ಆಕ್ಷನ್ ಮಾಡ್ತಾರೆ ಅಂತಿದ್ರೆ ನಾವು ಯೋಚನೆ ಮಾಡಬೇಕಾಗಿದೆ, ಕಾನೂನು ಇದೆಯೋ ಇಲ್ಲವೋ ಅಂತ. ನಮಗೆ ನ್ಯಾಯವಾಗಿ ಇವತ್ತು ನ್ಯಾಯ ಬೇಕಾಗಿದೆ. ಅವನನ್ನು ಅರೆಸ್ಟ್ ಮಾಡಿ, ಅವ ಹುಡುಗಿಯ ಮೇಲೆ ಆ ಕೇಸ್ ಆಗಿದೆ, ಅವನ ಮೇಲೆ 307 ಸೆಕ್ಷನ್ ಹಾಕಿ, ಅತ್ಯಾಚಾರ ಕೇಸ್ ಹಾಕಿ ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವ ಕೆಲಸವನ್ನು ಮಾಡಬೇಕು. ನೀವು 307 ಹಾಕಿದ್ದೀರಿ, ಇವರನ್ನು ಕಳಿಸಿ ಆಗಿದೆ. ನಮಗೆ ಗೊತ್ತಿದೆ ಕೇಸ್ ಏನು ಅಂತ, ಅದನ್ನು ಬೇಲಲ್ಲಿ ಹೇಗೆ ಬಿಡಿಸ್ಕೊಂಡು ಬರಬೇಕು ಅಂತ. ಆದ್ರೆ ನ್ಯಾಯೋಚಿತವಾಗಿ ನಮಗೆ ಅವರ ಮೇಲೆ ಮುಂದಿನ ದಿನಗಳಲ್ಲಿ ಬಿ ರಿಪೋರ್ಟ್ ಹಾಕ್ಲೇಬೇಕು. ಯಾಕೆಂದ್ರೆ ಅವರು ಆ ಘಟನೆಯಲ್ಲಿ ಭಾಗವಹಿಸಲಿಲ್ಲ. ಭಾಗವಹಿಸಿದ್ರೆ ಸರಿ, ಅವನು ಆ ಹೊಡೆತಕ್ಕೆ, ಹೊಡಿಲಿಕ್ಕೆ, ಗಲಾಟೆ ಮಾಡ್ಲಿಕ್ಕೆ ಅವ ಭಾಗವಹಿಸಿದ್ರೆ ಅವನ ಮೇಲೆ 307 ಹಾಕಿ, ಅದನ್ನು ನಾವು ಒಪ್ಪುದಿಲ್ಲ. ಅಷ್ಟು ದೊಡ್ಡ ಗಾಯವಾಗ್ಲಿಲ್ಲ, ಅವ ಕೇಸ್ ಬೇಡ ಅಂತ ಬಿಟ್ಟು ಹೋಗಿದ್ದ. ಯಾರೋ ಕುಮ್ಮಕ್ಕಿಗೆ ಒಳಗಾಗಿ ನೀವು ಇದನ್ನು ಮಾಡ್ತೀರಿ ಅಂತಾದ್ರೆ, ಸಮಾಜ ಜಾಗೃತಿಯಾಗಿರ್ಬೇಕಾದ್ರೆ ಪೊಲೀಸ್ ಇಲಾಖೆಯಲ್ಲಿಯೂ ಒಂದು ರೀತಿಯ ಕರ್ತವ್ಯ ನಿಭಾಯಿಸುವಾಗ ಅವರ ಮನಸ್ಸಿನಲ್ಲಿ ಎಚ್ಚರಿಕೆ ಇರಬೇಕಾಗ್ತದೆ. ಬಹುಸಂಖ್ಯಾತ ಹಿಂದೂ ಸಮಾಜ ಸುಳ್ಯದಲ್ಲಿದೆ. ನಾವು ಖಂಡಿತವಾಗಿಯೂ ಆ ಗಲಾಟೆಯಲ್ಲಿ ನಾವು 10,000 ಜನ ಇಲ್ಲಿ ಚೆನ್ನಕೇಶವ ದೇವಸ್ಥಾನದ ಎದುರು ಸೇರಿದ್ದೇವೆ, 10,000 ಜನ. ಇವತ್ತು ಅಷ್ಟು ದೊಡ್ಡ ಕರೆಗೆ ನಾವು ಕೊಡ್ಲಿಕ್ಕೆ ಹೋಗ್ಲಿಲ್ಲ.
ಆ ದಿವಸ ನಾವು ಅಲ್ಲಿ ಯಾರನ್ನು ನೀವು ಅರೆಸ್ಟ್ ಮಾಡಬೇಕು ಅಂತಿದ್ರೆ ಅವರನ್ನು ವೇದಿಕೆಯಲ್ಲಿ ತಂದು ನಿಲ್ಲಿಸಿದ್ದೇವೆ. ನಾವು ಆ ಚಾಲೆಂಜಿಗೂ ಸಿದ್ಧರಿದ್ದೇವೆ. ಯಾರನ್ನು ನೀವು ಇನ್ನೇನು ಮಾಡ್ತೀರಿ ಅಂತ ಹೇಳಿದ್ರು ನಾವು ಅದಕ್ಕೆ ಸಿದ್ಧವಿದ್ದೇವೆ. ಆದರೆ ನೀವು ಎಚ್ಚರಿಕೆ ವಹಿಸಬೇಕು, ಕಾನೂನು ತಗೊಳ್ಬೇಕು. ನೀವೆಲ್ಲರೂ ಹಿಂದೂಗಳಿದ್ದೀರಿ, ಎಲ್ಲರೂ ಇದ್ದೀರಿ, ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ದೌರ್ಜನ್ಯ ಆದಾಗ ನಿಮ್ಮ ಇಲಾಖೆ ಕಾನೂನು ನಿಮಗೆ ಸಹಕಾರ ಕೊಡೋದಿಲ್ಲ. ಖಂಡಿತವಾಗಿ ಹಿಂದೂ ಕಾರ್ಯಕರ್ತರು ಮಾತ್ರ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಲಿಕ್ಕೆ ತಾಕತ್ತಿರುವಂಥದ್ದು ನೀವು ತಿಳ್ಕೊಳ್ಬೇಕು. ನೀವು ಇಲಾಖೆ ಏನು ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ಮೇಲೆ ಒತ್ತಡ ಬಂದಾಗ ನೀವು ಸಹ ಅದನ್ನು ಬಿಟ್ಟುಕೊಡಬೇಕಾದ ಸ್ಥಿತಿ ಇದೆ. ಕೇರಳದಲ್ಲಿ ಒಬ್ಬ SIಗೆ ಒಬ್ಬ ಶಾಸಕ ಹೊಡೆದ ರೀತಿಯನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಆ ರೀತಿಯ ಇದಿಲ್ಲ. ಒಬ್ಬ MLA SIಗೆ ಅವನ ಮನೆಗೆ ಹೋಗಿ ಮಾಡಿದಂಥ ದೌರ್ಜನ್ಯ ಇವತ್ತು ವಿಡಿಯೋದ ತುಣುಕಿನಲ್ಲಿ ಓಡಾಡ್ತಾ ಇದೆ. ನಾವು ಯಾರು ಆ ರೀತಿಯ ಕಾರ್ಮಕ್ಕೆ ಬರಲಿಲ್ಲ. ಸಮಾಜ ಬಹಳ ಜಾಗೃತವಾಗಿದೆ. ನಾವು ಎಚ್ಚರಿಕೆಯನ್ನು ವಹಿಸಬೇಕು, ನಮಗೆ ನ್ಯಾಯ ಸಿಗಬೇಕು. ಆ ಯಾರು ನಿರಪರಾಧಿಗಳಿದ್ದರೆ ಮುಂದಿನ ದಿನಗಳಲ್ಲಿ ಅವರ ಹೆಸರು ಕೇಸಿನಲ್ಲಿ ಬಿ ರಿಪೋರ್ಟ್ ಹಾಕಬೇಕು, ಮತ್ತೆ ಅವನನ್ನು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನ ಮೇಲೆ ಸಹ ಸೆಕ್ಷನ್ ಕೇಸ್ ಹಾಕಿ ಅವನನ್ನು ಜೈಲಿಗೆ ಕಳಿಸುವಂಥ ಕೆಲಸವನ್ನು ನೀವು ಮಾಡಿದರೆ ಮಾತ್ರ ನಾವು ಇವತ್ತು ಇದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ, ಆದ ಕಾರಣ ಇಲಾಖೆ ಅಧಿಕಾರಿಗಳು ಬಂದು ನಮಗೆ ಆ ವಿಚಾರಕ್ಕೆ ಅವರು ನಮಗೆ ಅಲ್ಲಿ ಹರೀಶ.
ಅಂತ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಹಿಂದೂ ಪ್ರತಿಭಟನಾಕಾರರೇ, ನಿನ್ನೆ ಸುಬ್ರಹ್ಮಣ್ಯ ಏನು ಸಕಲೇಶ್ಪುರದಿಂದ ಬರ್ತಕ್ಕಂಥ ಬಸ್ಸಿನಲ್ಲಿ ನಮ್ಮ ಹಿಂದೂ ಹುಡುಗಿಯ ಮೇಲೆ ಮಾನಸಿಕವಾಗಿ ಅತ್ಯಾಚಾರವಾಯಿತು ಅಥವಾ ಆ ಹುಡುಗಿಯ ಮೇಲೆ ಕೈ ಹಾಕಿದ್ದನ್ನು ವಿರೋಧಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಇದನ್ನ ಕೇಳಿರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ 307 ಕೇಸ್ ಹಾಕಿರ್ತಕ್ಕಂಥ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸಣ್ಣದಾಗಿ ಆಗಿರ್ತಕ್ಕಂಥ ಘಟನೆ ಬಂದಿಲ್ಲ, ಅವ ಏನು ತಪ್ಪು ಮಾಡಿದಾನೆ, ಅವನು ತಪ್ಪು ಮಾಡಿದಾನೆ ಅಂತ ಹೇಳಿ ನಮ್ಮ ಕಾರ್ಯಕರ್ತ ಸುಳ್ಯ ಸ್ಟೇಷನ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ಮೇಲೆ ಅವನನ್ನ ಕರ್ಕೊಂಡು ಬನ್ನಿ ಅಥವಾ ಅವನನ್ನ ಕಂಪ್ಲೇಂಟ್ ಕೊಡಿ ಅಂತ ಹೇಳುವಂತ ಮಾತನ್ನ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ. ಮೊದಲನೇದಾಗಿ ಆಗಿರ್ತಕ್ಕಂಥ ತಪ್ಪು ಅದು. ಅವ ಎಲ್ಲಿದ್ದಾನೆ, ಅವ ಏನ್ ಮಾಡ್ತಾ ಇದ್ದಾನೆ, ಅವ ಎಲ್ಲಿ ಬರ್ತಾ ಇದ್ದಾನೆ ಅಂತೇಳಿ ಅವನನ್ನ ಟ್ರೇಸ್ ಮಾಡಿ ಅವನನ್ನ ಹಿಡಿತಿದ್ರೆ ಇನ್ನಿನ್ನೇ ಘಟನೆ ಆಗ್ತಾ ಇರ್ಲಿಲ್ಲ ಅಂತ ಹೇಳುವಂಥದ್ದನ್ನ ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು. ಒಂದು ಇಲ್ಲಿ ಮಾಡಿರ್ತಕ್ಕಂಥ ತಪ್ಪಿನಿಂದ ಅದಕ್ಕೆ ಪ್ರವೋಕನ್ನ ಮಾಡಿಕೊಂಡು ನಮ್ಮ ಹುಡುಗರು ನಾಲ್ಕು ಪೆಟ್ಟನ್ನ ಕೊಟ್ಟಿರ್ಬೋದು. 307 ಹಾಕಬೇಕಾದ ಅವಶ್ಯಕತೆ ಇರಲಿಲ್ಲ. ನಾವು SI ಅವ್ರ ಹತ್ರ ಹೇಳಿದ್ದೇವೆ. ನಿನ್ನೆ ಬೆಳಿಗ್ಗೆಯಿಂದಲೇ 10, 10:30ಗೆ ನಾವು ಬಂದಿದ್ದೇವೆ. DSP ಅವ್ರ ಹತ್ರ ಮಾತಾಡಿದ್ದೇವೆ, ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೇವೆ, ಎಲ್ಲರ ಹತ್ರ ಮಾತಾಡಿದ್ದೇವೆ.
ಆಗಿರ್ತಕ್ಕಂಥ ಘಟನೆಗೆ ಸಣ್ಣ ಕೇಸನ್ನು ಹಾಕಿ ನಾವೇನು ತಪ್ಪೇ ಮಾಡಲಿಲ್ಲ ಅಂತ ಹೇಳುವಂಥದ್ದಿಲ್ಲ. ಆದರೆ ಸಂಜೆ ಆಗುವಾಗ ಈ 307 ಹಾಕುವಂಥ ಕೆಲಸ ಕಾರ್ಯಗಳನ್ನು ಪೊಲೀಸ್ ಇಲಾಖೆ ಮಾಡಿದೆ. ಅದರಿಂದಾಗಿ ಇವತ್ತು ಈ ಜನ ಇಲ್ಲಿ ಸೇರಿರುವಂಥದ್ದು. ನೀವು ಸಣ್ಣ ಕೇಸ್ ಹಾಕಿ ನಮ್ಮ ಮೇಲೆ ಏನಾದರೂ ಆಗಿರುವಂಥ ಘಟನೆಗೆ ಕೇಸ್ ಹಾಕ್ತಿದ್ರೆ ಏನಾಗ್ತಿರ್ಲಿಲ್ಲ. ಆದರೆ ಈ 307 ಹಾಕಿದರ ವಿರುದ್ಧವೇ ಇವತ್ತು ಈ ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸೇರಿರುವಂಥದ್ದು. ವಿಶೇಷವಾಗಿ ನಾನು ಇನ್ಸ್ಪೆಕ್ಟರ್ಗೆ ನಾನು ಅಭಿನಂದನೆ ಹೇಳ್ತೇನೆ. DSP ಅವರು ನಮಗೆ ಒಳ್ಳೆಯ ರೀತಿಯಲ್ಲಿ ಕೋಆಪರೇಟ್ ಮಾಡಿದ್ರು. ಅವರ ಬಗ್ಗೆ ನಾವು ಟೀಕೆ ಮಾಡೋದಿಲ್ಲ. ಎಲ್ಲ ಪೊಲೀಸರ ವಿರುದ್ಧ ನಾವು ಟೀಕೆ ಮಾಡೋದಿಲ್ಲ. ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಒಳ್ಳೆಯ ಪೊಲೀಸ್ ಪೇದೆಗಳಿದ್ದಾರೆ. ಆದರೆ ಇಲ್ಲಿ ಸುಳ್ಯದಲ್ಲಿ ಕಳೆದ 2-3 ವರ್ಷದಿಂದ ನಾವು ನೋಡ್ತಾ ಇದ್ದೇವೆ, ಪ್ರಕಾಶ್ ಅಂತ ಹೇಳುವವರು, ಪ್ರಕಾಶ್ ಅಂತ ಹೇಳುವವರು ಕೊಯ್ಯ ಲಾಬಿಯಲ್ಲಿ ಯಾರಿದ್ದಾರೆ ಅಂತ ಪ್ರಕಾಶ್ ಇವತ್ತು ಇಲ್ಲಿ ಏನು ಹೊಯ್ಗೆ ಇಲ್ಲಿ ಆಗುತ್ತಾ ಇದೆ, ಹೊಯ್ಗೆ ಮಾಡ ಇದು ಆಗ್ತಾ ಲಾರಿಯಲ್ಲಿ ತಗೊಂಡು ಹೋಗ್ತಾರೆ, ಕಾನೂನಿನ ವಿರುದ್ಧ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇದರ ವಿರುದ್ಧ ಏನಾದರೂ ಮಾಮೂಲು ತಕೊಂಡು ಕೆಲಸ ಕಾರ್ಯಗಳನ್ನ ಮಾಡದಿದ್ರೆ ಅದೇ ಪ್ರಕಾಶ ಹೇಳುವಂತದನ್ನ ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ತಯಾರಿದ್ದೇನೆ. 3 ದಿವಸದ ಹಿಂದೆ, 3 ದಿವಸದ ಹಿಂದೆ ಮರ್ಕಂಜದಲ್ಲಿ ಒಂದು ಘಟನೆ ಆಯ್ತು. ನಮ್ಮ ಶಾಸಕರು ಬರ್ತಾ ಇದ್ದಾರೆ, ಅವರಿಗೂ ಆ ಘಟನೆ ಗೊತ್ತಿದೆ. ಒಂದು ದೇವಸ್ಥಾನಕ್ಕೆ ಪಿಕಪ್ ಅಲ್ಲಿ ಹೊಯ್ಗೆಯನ್ನು ಸಾಗಿಸ್ತಾ ಇದ್ರು. ಹೊಯ್ಗೆ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ಹೊಯ್ಗೆಯನ್ನೆಲ್ಲ ಇಳಿಸಿದ್ರು, ಪಿಕಪ್ ಅಲ್ಲಿ ಇಳಿಸಿದ್ರು. ಇಳಿಸಿದ ಮೇಲೆ 2 ಪೊಲೀಸರು ಬರ್ತಾರೆ, ಅವರ ಕೀಯನ್ನ ತಗೊಳ್ತಾರೆ, ಅವರ RCಯನ್ನ ತಗೊಳ್ತಾರೆ. ನಂತರ ಅಲ್ಲಿ ಒಬ್ಬ ಹುಡುಗ, ಅದು ಕಾಂಗ್ರೆಸ್ಸಿನ ಹುಡುಗ, ಬಿಜೆಪಿಯ ಹುಡುಗ ಅಲ್ಲ, ಕಾಂಗ್ರೆಸ್ಸಿನ ಹುಡುಗ ಒಬ್ಬ ಫೋನ್ ಮಾಡುವಾಗ ನೀವು 10,000 ರೂಪಾಯಿ ಕೊಡಬೇಕು, ಹಾಗಾದ್ರೆ ವಾಹನವನ್ನ ಬಿಡ್ತಾನೆ ಅಂತ ಹೇಳುವಂತ ಮಾತನ್ನ ಇದೇ ಪ್ರಕಾಶ್ ಹೇಳಿದ್ದಾನೆ. ಒಂದು ನಾವು ನಿಮ್ಮ ಹತ್ರ ಮನವಿಯನ್ನ ಮಾಡ್ತೇವೆ, SI ಹತ್ರ ಮನವಿ ಮಾಡ್ತೇವೆ, DSP ಹತ್ರ ಮಾತಾಡ್ತೇವೆ. ಇಷ್ಟು ದೊಡ್ಡ ಜನ ಆಕ್ರೋಶ ಇರುವಂತದ್ದು ಮುಖ್ಯವಾಗಿ ಪ್ರಕಾಶ್ ಅವರ ಮೇಲೆ, ಮುಖ್ಯವಾಗಿ ಇರುವಂತದ್ದು ಪ್ರಕಾಶ್ ಅವರ ಮೇಲೆ ಇಲ್ಲಿ ಇಷ್ಟು ಜನ ಕ್ರೋಧಿತರಾಗಿ ಇವತ್ತಿನಿಂದಲೇ ಅವರನ್ನ ಈ ಠಾಣೆಯಿಂದ ವರ್ಗಾಯಿಸಬೇಕು, ಬೇರೆ ಠಾಣೆಗೆ ಹಾಕಬೇಕು, ಅವರನ್ನ ಟ್ರಾಫಿಕ್ಗೆ ಹಾಕುವಂತ ಕೆಲಸ ಕಾರ್ಯಗಳನ್ನ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ಸಸ್ಪೆಂಡ್ ಮಾಡಿ, ಮಾಡಿದ ತಪ್ಪಿಗೆ ಸಸ್ಪೆಂಡ್ ಆಗಬೇಕು. ಒಂದು, ನಾವು ಯಾರೋ ಹೋರಾಟಗಾರರು, ನಾವು ಪೊಲೀಸರ ವಿರುದ್ಧ ಅಲ್ಲ, ನಾವು ಇವತ್ತು ಎಲ್ಲ ಮುಸಲ್ಮಾನರ ವಿರುದ್ಧ ಅಲ್ಲ. ಇವತ್ತು ಮುಸಲ್ಮಾನರು ಎಲ್ಲರೂ ಭಯೋತ್ಪಾದಕರಲ್ಲ, ಆದ್ರೆ ಹೆಚ್ಚಿನ ಭಯೋತ್ಪಾದಕರು ಮುಸಲ್ಮಾನರು. ಇವತ್ತು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು ಸಿಗುವಾಗ ಬಸ್ಸಿನಲ್ಲೇ ಇರ್ಬೋದು, ಪಬ್ಲಿಕ್ ಅಲ್ಲಿ ಇರ್ಬೋದು, ಅದೇ ಮುಸ್ಲಿಮರು ಇವತ್ತು ನಮ್ಮ ಹೆಣ್ಮಕ್ಕಳ ಮೇಲೆ ಯಾಕೆ ಕೈ ಮಾಡೋದು? ನಮ್ಮ ಹೆಣ್ಮಕ್ಕಳ ಮೇಲೆ ಮುಟ್ಟೋದು ಯಾಕೆ? ಅದಕ್ಕಾಗಿ ಆಕ್ರೋಶದಿಂದ ಈ ಹಿಂದೂ ಸಮಾಜ ಎದ್ದೇಳ್ತಾ ಇದೆ. ಇದನ್ನ ಗಮನದಲ್ಲಿಡಬೇಕು. ಏನು ನಮ್ಮ ಹಿಂದೂ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥ ಎಲ್ಲ ಮುಸ್ಲಿಮರನ್ನ ನೀವು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಿ. ಆದಾಗ ಇಲ್ಲಿ ಯಾವುದೇ ಹಿಂದೂ ಕಾರ್ಯಕರ್ತರು ಇಲ್ಲಿ ಪ್ರತಿಭಟನೆಗೆ ಬರೋದಿಲ್ಲ. ನಾವೆಲ್ಲ ಕಾರ್ಯಕರ್ತರ ಹತ್ರ ಮನವಿ ಮಾಡಿದ್ದೆವು, ಕೆಳಗಡೆ ಬಸ್ ಸ್ಟ್ಯಾಂಡಲ್ಲಿ ಪ್ರತಿಭಟನೆ ಮಾಡೋದು ಅಂತ. ಆದರೆ ಇಲ್ಲಿ ನಾವು ಅಲ್ಲಿಗೆ ಹೋದಾಗ ಯಾರು ಕೇಳಲಿಲ್ಲ. ಯಾಕೆ? ಪೊಲೀಸ್ ಇಲಾಖೆಯ ವಿರುದ್ಧ ಈ ರೀತಿ ಆಕ್ರೋಶ ಇದೆ. ಪೊಲೀಸ್ ಇಲಾಖೆಯವರು ನಿಮ್ಮ ಬಗ್ಗೆ ನಾವು ಕೆಲವೊಂದು ಅಧಿಕಾರಿಗಳು ಮಾಡ್ತಕ್ಕಂಥ ತಪ್ಪಿನಿಂದ ಇವತ್ತು ರಾಜ್ಯ ಸರ್ಕಾರ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂ ವಿರೋಧಿ ನೀತಿಗಳನ್ನು ಅನುಸರಿಸುವುದರ ಮುಖಾಂತರ ಇವತ್ತು ನಮಗೆಲ್ಲರಿಗೂ ಒಂದೊಂದು ಕೇಸಾದರೂ ನಾವು ತಡ್ಕೊಳ್ಳಿಕ್ಕೆ ತಯಾರಿದ್ದೇವೆ. 10 ಕೇಸುಗಳನ್ನು ಬೇಕಾದರೂ ಹಾಕಿ ನಾವು ತಡ್ಕೊಳ್ಳಿಕ್ಕೆ ತಯಾರಿದ್ದೇವೆ. ಆದರೆ ನೀವು ಸಹ ಒಳ್ಳೆಯ ಪೊಲೀಸ್ ಅಧಿಕಾರಿಗಳಿಗೆ ನಾವು ಗೌರವವನ್ನು ಕೊಡ್ತೇವೆ. ಯಾವುದೇ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತ ಹೇಳುವಂಥ ಮಾತನ್ನು ಮಾಡಬೇಡಿ. ಎಲ್ಲರನ್ನ ಒಟ್ಟಿಗೆ ವಿಶ್ವಾಸದಿಂದ ತಗೊಂಡು ಹೋಗಿ, ಯಾವುದು ಕಾನೂನಿನ ವಿರುದ್ಧ ಮಾಡಿದಾಗ ಕೇಸ್ ಹಾಕುವಂಥ ಕೆಲಸ ಕಾರ್ಯಗಳನ್ನು ಮಾಡಿ. ಆದರೆ ಹಿಂದೂ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಆ ಕಾಂಗ್ರೆಸ್ ನಾಯಕರನ್ನ ಓಲೈಸಿಕೆ ಬೇಕಾಗಿ ನಮ್ಮ ಮೇಲೆ ಕೇಸ್ ಹಾಕ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿ. ನಿಮ್ಮ ಬಗ್ಗೆ ಗೌರವ ಇದೆ. ಇವರೆಲ್ಲರ ಬೈಗಳು ತಿಂದು ಬೇಕಾದರೂ ನಾವು ನಿಮ್ಮ ಪರವಾಗಿ ನಿಲ್ತೇವೆ. ಆದರೆ ನೀವು ತಪ್ಪು ಮಾಡಿದವಾಗ ಇಲ್ಲಿ ಎದ್ದು ನಿಂತು ನಾವು ಮಾತಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಒಂದು ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ಇವತ್ತಿನಿಂದಲೇ ಆ SP ಏನು ಪ್ರಕಾಶ್ ಇದ್ದಾರೆ, ಅವರನ್ನು ಒಂದು ವಾರದ ಒಳಗಡೆ ಸಸ್ಪೆಂಡ್ ಮಾಡಬೇಕು. ಇಲ್ಲಾಂದ್ರೆ ಇಲ್ಲಿಂದ ಕಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಒಂದು ವಾರದ ನಂತರ ಇಲ್ಲೇ ನಾವು ಕೂತ್ಕೊಳ್ಳಿಸುವ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಮುಗಿಸ್ತೇನೆ.
ಇಲ್ಲ, ಎಲ್ಲಿ ಕಾಣ್ತಾ ಇಲ್ಲ.
ಮಂಡಲದ ಅಧ್ಯಕ್ಷರು ಇಲ್ಲ, ನಮ್ಮ ಕಂಜಿಬಿಲಿ ಇದ್ದಾರೆ ಹಾಗೂ ನಮ್ಮ ಹಿರಿಯರಾದ ತೀರ್ಥಣ್ಣ ಇದ್ದಾರೆ, ಉಮೇಶಣ್ಣ ಇದ್ದಾರೆ, ಎಲ್ಲ ಸೇರಿರುವಂಥ ಎಲ್ಲರಿಗೂ ವಂದಿಸ್ತಾ, ಇವತ್ತು ನಿನ್ನೆ ಒಂದು ಘಟನೆ ನಮಗೆಲ್ಲ ಬೇಸರ ತಂದಂಥ ಘಟನೆ. ಒಂದು ಹೆಣ್ಣು ಮಗುವಿನ ಮೇಲೆ ಕೈ ಹಾಕಿದಾಗ ಯಾವುದೇ ಒಂದು ಹುಡುಗಿ ಒಂದು ಪೊಲೀಸ್ ಇಲಾಖೆಯ ಪೊಲೀಸರಿಗೆ ಹೇಳ್ತಾನೆ, ನಿಮ್ಮ ತಂಗಿಯ ಮೇಲೆ ಕೈ ಮಾಡಿದಾಗ ಆ ಕ್ಷಣದಲ್ಲಿ ಏನು ಪ್ರತಿಕ್ರಿಯೆ ಮಾಡಲಿಕ್ಕೆ ಸಾಧ್ಯ ಉಂಟು ಅದನ್ನು ಆ ಯುವಕರು ಮಾಡಿದ್ದಾರೆ ಹೊರತು ಬಿಟ್ಟು ಯಾವುದೇ ದ್ವೇಷದಿಂದ ಮಾಡಿದಲ್ಲ. ನಿಮ್ಮ ಮಗಳ ಎಲ್ಲಿಯಾದ್ರೂ ಮೈಗೆ ಕೈ ಹಾಕಿದಾಗ ನೀವೇನು ಮಾಡಲಿಕ್ಕೆ ಸಾಧ್ಯ ಇದೆ? ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಯಾರಲ್ಲಿ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಕೋರ್ಟ್ ಕಚೇರಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಪೊಲೀಸ್ ಸ್ಟೇಷನಲ್ಲಿ ಇರೋಲ್ಲ.
ಆಗ ಅವರು ಆ ಘಟನೆ ಮಾಡಿರ್ಬೋದು. ಅದು ತಪ್ಪು ತಪ್ಪು ಆಗಿದೆ ಅಂತೇಳಿ ಯಾರು ತಪ್ಪು ಮಾಡಿದಾನೆ ಅವನ ಮೇಲೇನೆ ಶಿಕ್ಷೆ ಹೊರಿಸಬೇಕು ಹೊರತು ಸುಳ್ಳು ಸುಳ್ಳು ಆರೋಪ ಮಾಡಿ ಯಾರ್ಯಾರ ನಿರಪರಾಧಿಯನ್ನು ಅರೆಸ್ಟ್ ಮಾಡಿಕೊಂಡು ಹೋಗಿ ದೊಡ್ಡ ಜನ ಆಗಿ ಅವನಿಗೆ ನಾಳೆ ಪ್ರಶಸ್ತಿ ಸಿಕ್ಕುವಂಥದ್ದು ಅದು ಆಗ್ಬಾರ್ದು. ಯಾವುದೇ ಪೊಲೀಸ್ ಆಗಿರ್ಬೋದು, ಆ ಪೊಲೀಸ್ ಇಲಾಖೆಯಲ್ಲಿ ಖಾಕಿ ಡ್ರೆಸ್ ಹಾಕಿದ್ದು ಯಾಕೆ? ಎಲ್ಲರಿಗೂ ನ್ಯಾಯ ಕೊಡ್ಬೇಕಂತ ಹೇಳೋ ಉದ್ದೇಶದಿಂದ ಆ ಖಾಕಿ ಡ್ರೆಸ್ ಕೊಟ್ಟಿದ್ದಾರೆ. ನಿಮಗೆ ಬ್ಯಾಜ್ ಕೊಟ್ಟಿದ್ದಾರೆ, ಫೈವ್ ಒಂದು ಸ್ಟಿಕ್ಕರ್ ಕೊಡ್ತಾರೆ, ಸ್ಟಾರ್ ಸ್ಟಿಕ್ಕರ್. ಯಾಕೆ? ನೀವು ಸ್ಟಾರ್ ಆಗಿರ್ಬೇಕು. ಯಾರ್ದೋ ಒಬ್ಬನ ಕೈ ಗೊಂಬೆಯಾಗಿ ಕೆಲಸ ಮಾಡುವಂತ ನಾಯಕರು ನೀವು ಆಗ್ಬಾರ್ದು. ಸಮಾಜದಲ್ಲಿ ಏನು ಅನ್ಯಾಯ ಆದಾಗ ಅವರನ್ನು ಆ ಅನ್ಯಾಯವನ್ನು ಒಡೆದೋಡಿಸುವಂತ ಕರ್ತವ್ಯ ಕೂಡ ನಿಮಗಿದೆ. ಇವತ್ತು ನಿನ್ನೆ ಘಟನೆ ನಾನು ಪೊಲೀಸಿಗೆ ಫೋನ್ ಮಾಡಿದೆ, SIಗೆ ಫೋನ್ ತೆಗಿಲ್ಲ, ಬ್ಯುಸಿ ಇದ್ದರು. ನಾನು ಸರ್ಕಲ್ಗೆ ಫೋನ್ ಮಾಡಿದೆ, ಅದನ್ನು ಮಾತುಕತೆಯಲ್ಲಿ ಮುಗಿಸಿ ಮತ್ತೆ ನಾವು ಏನಿದ್ರು ಮಾತಾಡುವಂತ ಹೇಳಿದ್ದೆ. ಆ ಮಾತಿಗೆ ಕೂಡ ಬೆಲೆ ಕೊಡದೆ ನಿನ್ನೆ ಸಂಜೆ ವಾಪಸ್ ಅವರನ್ನು ಯಾರೋ ಒಬ್ಬ ಬಂದವನನ್ನು ಕರ್ಕೊಂಡು ಬಂದವರನ್ನು ಅರೆಸ್ಟ್ ಮಾಡುದಾದ್ರೆ ಎಲ್ಲಿ ಅಪರಾಧಿಗೆ? ಇವತ್ತು ನಮ್ಮ ಸ್ಥಳದಲ್ಲಿ ಇವತ್ತು ಅವಿದ್ಯಾವಂತರಿದ್ದ ಕಾಲದಲ್ಲಿ ಕೂಡ ಇದೇ ನಡೀತಿತ್ತು. ಈಗ ವಿದ್ಯಾವಂತರಿರುವ ಕಾಲದಲ್ಲಿ ಕೂಡ ಇದೇ ನಡೀದಾದರೆ ಈ ನ್ಯಾಯಾಲಯ ಯಾಕೆ? ಅಂಬೇಡ್ಕರ್ ತಂದಂತ ಈ ತತ್ವ ಸಿದ್ಧಾಂತ ಏನು ಸಂವಿಧಾನ ಎಲ್ಲಿ ಹೋಯ್ತು? ಆ ಸಂವಿಧಾನದ ಪಾಠ ನಿಮಗೆ ಮಾಡ್ಲಿಲ್ವಾ? ಪೊಲೀಸ್ ಇಲಾಖೆಯಲ್ಲಿ ಏನು ಟ್ರೈನಿಂಗ್ ಕೊಡ್ತಾರೆ? ಸಂವಿಧಾನದ ವಿಚಾರವನ್ನೇ ಕೊಡುವಂಥದ್ದು. ನೀವು ಕೋರ್ಟ್, ನೀವು ವಕೀಲರಾಗಿಲ್ಲ, LLB ಕಲ್ತಿಲ್ಲ, ಆದರೆ ಅವರಿಗಿಂತ ಜಾಸ್ತಿ ಕಾನೂನನ್ನು ನಿಮಗೆ ಟ್ರೈನಿಂಗ್ ಅಲ್ಲಿ ಕೊಡ್ತಾರೆ. ಅದು ನಿಮಗೆ ಗೊತ್ತಿರಬೇಕು ನಾನು ಏನು ಮಾಡ್ಬೇಕಂತೇಳಿ. ನಿಮ್ಮ ಕರ್ತವ್ಯವನ್ನು ಬಿಟ್ಟು, ಆ ಕರ್ತವ್ಯದಿಂದ ಬಿಟ್ಟು ಮತ್ತೊಂದು ಕೆಲಸವನ್ನು ಮಾಡಿದ್ರೆ ಈ ರೀತಿಯ ಘಟನೆಗಳಾಗ್ಲಿಕ್ಕೆ ಸಾಧ್ಯತೆ ಆಗಿದೆ. ಇವತ್ತು ನಿಮಗೆ ಕಳ್ಳರನ್ನು ಹಿಡಿಲಿಕ್ಕೆ ಆಗುದಿಲ್ಲ. ಜಾಲ್ಸೂರಲ್ಲಿ ಕದ್ದು ಹೋದ್ರು, ಮನೆಯಿಂದ ಬಂಗಾರ ಕದ್ರು, ಇನ್ನೂ ಅವರನ್ನು ಹಿಡಿಲಿಕ್ಕೆ ಆಗ್ಲಿಲ್ಲ. ಮೊನ್ನೆ ಬೈಕ್ ಹಿಡಿದ್ರು, ಬೈಕ್ ಅನ್ನು ಬೆಳಿಗ್ಗೆ ಬಿಟ್ಟರು, ವಾಪಸ್ ಅವನು ಆ ಗುಂಡ್ಯದಿಂದ ಇಲ್ಲಿ ಕಲ್ಗುಂಡಿಯಿಂದ ಬೈಕ್ ಕದ್ದ, ಅವನನ್ನು ಹಿಡಿಲಿಕ್ಕೆ ಆಗ್ಲಿಲ್ಲ ಅರಂತೋಡಲ್ಲಿ. ನೀವು ಅವರನ್ನೆಲ್ಲ ಹಿಡಿಯುದಿಲ್ಲ. ಪಾಪ ಇಲ್ಲಿ ಮನೆ ನಿಮ್ಮ ಸ್ಟೇಷನ್ಗೆ ಬಂದವರನ್ನು ಸುಲಭದಲ್ಲಿ ಸಿಕ್ಕಿದ್ರು ಅಂತೇಳಿ ಅವರನ್ನು ಕಟ್ಟಿ ಹಾಕಿ, ಅದು ನಿಮ್ಮ ಸಾಧನೆ ಅಲ್ಲ. ಯಾವಾಗ ಕಳ್ಳರಿದ್ದಾರ ಆ ನಿಜವಾದ ಕಳ್ಳನನ್ನು ಹಿಡಿದು ಆಗ ನೀವು ಪ್ರಶಸ್ತಿಯನ್ನು ದಿಟ್ಟಿಸ್ಕೊಳ್ಳಿ. ಆಗ ನಾವು ನಿಮಗೆ ಪ್ರಶಸ್ತಿಗೆ ಸಹಕಾರ ಕೊಡ್ತೀವಿ. ಅವನಿಗೆ ನಿಜವಾದ ಹೊರ ಕೆಲಸವನ್ನು ಮಾಡ್ತಿದ್ದಾರೆ, ನ್ಯಾಯಯುತವಾದ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ನಿಮ್ಮ ಕಡೆಗೆ ನಾವು ಕೂಡ ಇದ್ದೇವೆ. ಅದಕ್ಕೋಸ್ಕರ ಒಬ್ಬ ಹೊಯ್ಗೆ ತರುವ ಹಣನ ಮೇಲೆ ದರೋಡೆ ಮಾಡೋದಲ್ಲ. ಅವನು ಏನೋ ಪಾಪದವನು ಇರ್ಬೋದು, ಅವನ ಅನ್ಯಾಯ ಮಾಡಿ ಅಥವಾ ಅವನಲ್ಲಿ ಲೈಸೆನ್ಸ್ ಇಲ್ಲದಿರ್ಬೋದು. ಒಮ್ಮೆ ಎರಡು ಸಲ ಮಾಡಿ ಮೂರನೇ ಸಲಗೆ ಅವನನ್ನು ಫೈನ್ ಹಾಕಿ, ಅದು ಬೇಡ ಅಂತ ಹೇಳುದಿಲ್ಲ. ಅದು ಬಿಟ್ಟು ಒಬ್ಬ ಹೆಲ್ಮೆಟ್ ಹಾಕಿಲ್ಲ, ಪಾಪದ ಅವನಲ್ಲಿ ಹೆಲ್ಮೆಟ್ ಉಂಟು ಇಲ್ಲ ಅಂತ ಗೊತ್ತಿಲ್ಲ, ಅವನನ್ನು ನಿಲ್ಲಿಸಿ ದರೋಡೆ ಮಾಡುವಂಥದ್ದು, ಅದನ್ನೆಲ್ಲ ನೀವು ಬಿಡಬೇಕು. ಎಲ್ಲವನ್ನು ಕೂಡ ಈ ಸುಳ್ಯದಲ್ಲಿ ನೀವು ಯಾವತ್ತು ನಾನೊಂದು ಮಹಿಳಾ ಶಾಸಕಿಯಾಗಿರೋ ಕಾರಣ ನನ್ನ ಬೆಂಬಲವಾಗಿ ನಿಲ್ಬೇಕು, ನನ್ನ ಮಾತನ್ನು ಕೂಡ ಕೇಳಬೇಕು. ನಾನು ಫೋನ್ ಮಾಡಿದ ತಕ್ಷಣ ಎತ್ತುವಂತ ಕೆಲಸ ಕೂಡ ಅದು ಮಾಡಬೇಕು. ಯಾಕೆ ತೆಗಿಲಿಲ್ಲ? ಅದು ನಿಮ್ ತಪ್ಪು. ನಾನೊಬ್ಬಳು MLA, ಈ ಕ್ಷೇತ್ರದ MLA. ಅದು ತಪ್ಪು. ಅದು ಕೂಡ ನಿಮ್ಮ ಇವತ್ತು ಯಾರು ಪೊಲೀಸ್ ಯಾರು, ಅವನ ಹೆಸರಿಗೆ ಸಸ್ಪೆಂಡ್ ಮಾಡಿ, ಪ್ರಕಾಶನನ್ನು ಸಸ್ಪೆಂಡ್ ಮಾಡಿ. ಇದು ನನ್ನ ಆರ್ಡರ್. ನನ್ನ ಕ್ಷೇತ್ರದಲ್ಲಿ ಅವನಿರುವುದು ಬೇಡ, ಎಲ್ಲಿ ಬೇಕಾದ್ರೂ ಹೋಗ್ಲಿ. ಸುಳ್ಯವನ್ನು ಬಿಟ್ಟು ಎಲ್ಲಿ ಬೇಕಾದ್ರೂ.
ಇವತ್ತು ನೀವು ಅವನನ್ನು ತೆಗೆಯದಿದ್ದರೆ ನಾಳೆ ನಾನು ವಾಪಸ್ ಬೇರೆ ಯಾರ ಮೇಲೆ ನಾನು ಹೊಣೆ ಹಾಕುದಿಲ್ಲ. ಅವನನ್ನು ನಾಳೆನೇ ಸಸ್ಪೆಂಡ್ ಮಾಡಿ ಅಥವಾ ಬೇರೆ ಮಾಡಿ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಅವನು ಇರುವುದು ಬೇಡ. ಇವತ್ತು ಹೇಳ್ತೇನೆ, ನಾಳೆ ಅವನನ್ನು ತೆಗೆಯದಿದ್ರೆ ನಾಳೆ ನಾನು ಆಫೀಸಲ್ಲಿ ಬಂದು ಸ್ಟೇಷನ್ ಅಲ್ಲಿ ನಾನೇ ಧರಣಿ ಕೂತ್ಕೊಳ್ಳಿ. ಆದ ಕಾರಣ ಎಲ್ಲರೂ ಎಲ್ಲ ಯುವಕರು ಶಾಂತಚಿತ್ತರಾಗಿ ಸಮಾಧಾನದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದೀರಾ. ಹಿರಿಯರು ಏನು
ಅರೆಸ್ಟ್ ಮಾಡುವಂತ ಘಟನೆ ನಡೆದಿದೆ. ಯಾರೋ ಪೊಲೀಸ್ನವರು ಒಂದಷ್ಟು ಬೆರಳೆಣಿಕೆಯಷ್ಟು ಜನ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡಿ ಮಾಡುವಂತ ಕೆಲಸವನ್ನು ಮಾಡಿದ್ದೀರಿ. ಅದನ್ನು ಖಂಡಿಸ್ತಾ ನಾವಿಲ್ಲಿ ಸೇರಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಸೇರಿದ್ದೇವೆ ನಿನ್ನೆ ಸಂಜೆಯಿಂದ ಇವತ್ತರ ತನಕ. ಸುಳ್ಯದಲ್ಲಿ ನಿಮಗೆ ಗೊತ್ತಿರ್ಬೋದು, ಹೊಸ ಬಂದಿದ್ರೆ, ಹೊಸ ಪೊಲೀಸ್ನವರು ಬಂದಿದ್ರೆ ನೀವು ಒಂದ್ಸಲ ಹಿಂದಿನ ಪೊಲೀಸ್ನವ್ರ ಕೇಳಿ ನೋಡಿ, ಪೊಲೀಸ್ನ ಇಲ್ಲಿ ಸುಳ್ಯದ ಕಾರ್ಯಕರ್ತರ ತಾಕತ್ತೇನು ಅಂತ ಹೇಳಿ. ಹಿಂದೆ ನಡೆದಂತ ಎಲ್ಲ ಘಟನೆಗಳು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇವೆ ಇಲ್ಲಿ ಕಾರ್ಯಕರ್ತರು. ಮುಂದೆ ಕೂಡ ಇಂಥ ಘಟನೆಗಳ ಸರಿಯಾದ ಉತ್ತರ ಸಾಂಕೇತಿಕವಾಗಿ ಇವತ್ತು ನಾವು ಸೇರಿದ್ದೇವೆ ನಿಮಗೆ ಎಚ್ಚರಿಕೆ ಕೊಡುವ ದೃಷ್ಟಿಯಿಂದ. ಹಿಂದೆ ನಮ್ಮ ಸಂಘಟನೆ ಹಿರಿಯರೊಂದು ಮಾತು ಹೇಳ್ತಿದ್ರು, ಒಬ್ರು SI ಅಥವಾ ನಿಮ್ಮ SP ಯಾರಾದ್ರೂ ನಿಮ್ಮ ಮನೆಯವರನ್ನ, ಹೆಂಡತಿ ಮಕ್ಕಳನ್ನು ಪೇಟೆ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೊಬ್ಬ ಮತಾಂಧ ನಿಮ್ಮ ಹೆಂಡತಿಯ ಮಗಳ ಮೇಲೆ ಕೈ ಹಾಕಿದ್ರೆ ನೀವು ಬದಿಯಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ ಬರೀತೀರೋ ಅಲ್ಲ ನೀವು ಸೊಂಟದಲ್ಲಿ ಇದ್ದ ಪಿಸ್ತೂಲ್ ತೆಗಿತೀರೋ ಅಂತ ಕೇಳಿದ್ರು. ಅದೇ ಮಾತು ನಿಮಗೆ ಕೂಡ ಕೇಳ್ತೇನೆ ನಾನು. ನಿನ್ನೆ ನಿಮ್ಮ ತಂಗಿ ಅಥವಾ ನಿಮ್ಮ ಹೆಂಡತಿಯ ಮೇಲೆ ಕೈ ಮಾಡಿದ್ರೆ ನೀವೇನ್ ಮಾಡ್ತಿದ್ರಿ? ನಿಮ್ಮ ಪಿಸ್ತೂಲ ಮೇಲೆ ಕೈ ಇಡ್ತಿದ್ದೀರೋ ಅಲ್ಲ ಬದಿಯಲ್ಲಿ ಕೂತ್ಕೊಂಡು ಪೇಪರ್ ನೀವು ಕಂಪ್ಲೇಂಟ್ ಬರೀತಿದ್ದೀರೋ? ಅದೇ ಕೆಲಸವನ್ನು ಕಾರ್ಯಕರ್ತ ಮಾಡಿದಾನೆ. ಇನ್ನೂ ಕೂಡ ಇದು ನಿಲ್ಲಿಸೋದಿಲ್ಲ ನಾವು. ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ, ನಿಮ್ಮ FIR ಗಳಿಗೆ, ನಿಮ್ಮ ಸುಳ್ಳು ಕೇಸ್ಗಳಿಗೆ ನಾವು ಹೆದರುವುದಿಲ್ಲ. ನಾವು ಸರಿಯಾದ ಉತ್ತರವನ್ನು ಕೊಡ್ತೇವೆ. ಇನ್ನೂ ಕೂಡ ಯಾರೇ ಹಿಂದೂ ಹೆಣ್ಣು ಮಗಳ ಮೇಲೆ ಕೈ ಮಾಡಿದ್ರೆ ನೀವು ಕ್ರಮ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತಂದ್ರೆ ಹೇಳಿ. ಹಿಂದೂ ಕಾರ್ಯಕರ್ತರಿದೆ, ಹಿಂದೂ ಸಮಾಜ ಇದೆ. ಈ ಕೊಲೆಗಡುಕ ಸರ್ಕಾರವು ನಾವು ನಂಬಿ ಇಲ್ಲಿ ಬದುಕಿಲ್ಲ. ಹಿಂದೂ ಸಮಾಜ ಗಟ್ಟಿಯಾಗಿದೆ ಇನ್ನು ಕೂಡ. ಹಿಂದಿನ 5 ವರ್ಷ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಸಾಲು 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 ಹಿಂದೂ ಕಾರ್ಯಕರ್ತರ ಹತ್ಯೆ ಆಯ್ತು. ನೀವು ರಕ್ಷಣೆ ಕೊಡ್ಲಿಲ್ಲ ನಮಗೆ, ನಮ್ಮ ರಕ್ಷಣೆ ನಾವು ಮಾಡಿಕೊಂಡಿದ್ದೇವೆ. ಆದ್ರೂ ಕೂಡ ಆ ಸಮಯದಲ್ಲಿ ಕೂಡ ಬೇರೆ ಬೇರೆ ರೀತಿಯ ನಮಗೆ ಕೇಸ್ಗಳನ್ನು ಹಾಕಿದಿರಿ ನೀವು. ಆದ್ರೂ ಕೂಡ ನಾವು ಹೆದರಿಲ್ಲ. ಈಗ ಕೂಡ ನೀವು ಕಾಂಗ್ರೆಸ್ ಸರ್ಕಾರದ ಏಜೆಂಟ್ ರೀತಿ ಮಾಡಬೇಡಿ. ಶಾಸಕರು ಹೇಳಿದ್ದಾರೆ, ಏನು ಸಂವಿಧಾನ ಇದೆಯಾ ಅದರ ರೀತಿ ಕೆಲಸ ಮಾಡೋದಾದ್ರೆ ಮಾಡಿ. ಯಾರೋ ಆರೋಪಿ ಇದ್ದಾನೆ ಅಥವಾ ಯಾರೋ ತಪ್ಪು ಕೆಲಸ ಮಾಡಿದ್ದಾನೆ, ಯಾವ ಸೆಕ್ಷನ್ ಆಗ್ಬೇಕು? ಅವನು ಸಾಯುವಂತ ಹೊಡೆದಿದ್ದಾರೆ ಏನಾದ್ರು 307 ಆಗುವಂತದ್ದು ಏನಿದೆ? ಆ ಹೆಣ್ಣು ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವ್ ಯಾಕೆ ಬಿಟ್ರಿ ಅವನನ್ನ? ಕೇರಳಕ್ಕೆ ಹೋಗ್ಲಿಕ್ಕೆ ಯಾಕೆ ಬಿಟ್ರಿ? ನಿಮಗೆ ಗೊತ್ತಿರ್ಲಿಲ್ಲ ಅವನು ಕೂರ್ಸ್ಬೇಕು ಅಂತ ಹೇಳಿ? ಯಾವಾಗ ಅರೆಸ್ಟ್ ಮಾಡ್ತೀರಿ ಅವನನ್ನ?
ನೀವು ಅರೆಸ್ಟ್ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಸರಿಯಾದ ಉತ್ತರವನ್ನು ನಾವು ಕೊಡ್ತೇವೆ. ಅದಕ್ಕೆ ಸಲುವಾಗಿ ನೀವು ಪೊಲೀಸ್ ಇಲಾಖೆನ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ನಿಮ್ಮ ಯಾರು ಸ್ಟಾಫ್ ಇದ್ದಾನೆ, SP ಅವರು ಹೇಳಿದ್ದಾರೆ, ಶಾಸಕರು 24 ಗಂಟೆ ಒಳಗಡೆ ಅವನು ಈ ಕ್ಷೇತ್ರದಿಂದ ಹೋಗ್ಬೇಕು ಅಂತ ಹೇಳಿ ಶಾಸಕರ ಮಾತಿಗೆ ನಾವು ಪೂರ್ಣ ಬೆಂಬಲ ಇದ್ದೇವೆ. ಆ ಪ್ರಕಾಶ್ ಎನ್ನುವಂತ ಪೊಲೀಸ್ನವನನ್ನ ಕೂಡಲೇ ಇಲ್ಲಿಂದ ಕಳಿಸಿ, ನೀವು ಎಲ್ಲಿ ಬೇಕಾದ್ರೆ ಕಳಿಸಿ. ನಿಮಗೆ ಕಾಕಿ ಡ್ರೆಸ್ ಹಾಕಿರುವಂತದ್ದು ನೀವು ಕಾನೂನು ಪ್ರಕಾರ, ನ್ಯಾಯದ ಪ್ರಕಾರ ಕೆಲಸ ಮಾಡ್ಲಿಕ್ಕೆ. ಮತ್ತೊಂದು ನೆನಪಿಟ್ಕೊಳ್ಳಿ ನೀವು, ನಮ್ಗೆ ಈ ಕೇಸರಿ ಶಾಲು, ಕೇಸರಿ ಶಾಲು ನಾವು ಸಾಯುವ ತನಕ ನಮ್ಮ ಯೂನಿಫಾರ್ಮ್. ನಿಮ್ಮ ಯೂನಿಫಾರ್ಮ್ 60 ವರ್ಷ ತನಕ ಮಾತ್ರ. ನಿಮ್ಮ ಯೂನಿಫಾರ್ಮ್ 60 ವರ್ಷದ ತನಕ ಮಾತ್ರ. 60 ವರ್ಷ ಕಳೆದ್ರೆ, 60 ವರ್ಷ ಕಳೆದ್ರೆ ಇದೇ ಕೇಸರಿ ಶಾಲು ನಿಮ್ಮ ರಕ್ಷಣೆ ಮಾಡುವಂಥದ್ದು, ಇದೇ ಕೇಸರಿ ಶಾಲು ನಿಮ್ಮ ರಕ್ಷಣೆ ಮಾಡುವಂಥದ್ದು. ನಿಮ್ಮ ಕಾಕಿ ಶರ್ಟ್, ಕಾಕಿ ಟೋಪಿ ನಿಮ್ಮ ರಕ್ಷಣೆ ಮಾಡುವುದಿಲ್ಲ. ಅಸಲವಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ನೀವು ಮೊನ್ನೆ ಸಂವಿಧಾನದ ವಿರೋಧಿಯಾಗಿ, ಸಂವಿಧಾನದ ರಾಜ್ಯಪಾಲರ ವಿರುದ್ಧವಾಗಿ ಐವನ್ ಡಿಸೋಜರು ಹೇಳಿಕೆ ಕೊಟ್ಟರು. ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರು, ನಿಮ್ಮ SP ಹತ್ರ ಕೇಳಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಏನ್ ಮಾಡಿದ್ರಿ ನೀವು? ಒಂದು ಕೋರ್ಟಲ್ಲಿ ಅದನ್ನ ತಪ್ಪು ನ್ಯಾಯವನ್ನ ಸರಿ ಮಾಡ್ಕೊಳ್ಳುವಂಥದ್ದು ಕೋರ್ಟ್ ಅದು. ಆದ್ರೆ ನೀವು FIR ಮಾಡಬೇಕಿತ್ತು, ಯಾಕೆ ಮಾಡ್ಲಿಲ್ಲ? ಹಾಗಾದ್ರೆ ನೀವು ಕಾಂಗ್ರೆಸ್ ಸರ್ಕಾರದ ಏಜೆಂಟ್. ಹಾಗಾದ್ರೆ ನೀವು ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ಕಾಂಗ್ರೆಸ್ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ಯಾ, ಅಲ್ಲ ಸಂವಿಧಾನದ ಪ್ರಕಾರ ಕೆಲಸ ಮಾಡ್ತಿದ್ಯಾ? ಇನ್ನೊಂದು ವೇಳೆ ಇಂಥ ಕೆಲಸಗಳನ್ನು ಸುಳ್ಯದಲ್ಲಿ ನಡೆದಂತಾದ್ರೆ ನಾವು ಸುಳ್ಯವನ್ನ, ನೀವು ಇಲ್ಲಿ ಅರ್ಧ ರೋಡ್ ಮಾತ್ರ ಬಂದ್ ಆಗಿದೆ, ಪೊಲೀಸ್ನವರು ಎಚ್ಚರಿಕೆ ಅಂತ ಕೇಳ್ಕೊಳ್ಬೇಕಿದನ್ನ. ಇಡೀ ಸುಳ್ಯವನ್ನು ಬಂದ್ ಮಾಡಿ ನಾವು ಸ್ಟೇಷನ್ಗೆ ಬರ್ತೇವೆ. ಸುಳ್ಯವನ್ನು ಬಂದ್ ಮಾಡಿ ನಾವು ಸ್ಟೇಷನ್ಗೆ ಬರ್ತೇವೆ. ಇಲ್ಲಿ ನಿರಂತರವಾಗಿ ಕೇರಳಕ್ಕೆ ಅವ್ಯಾಹತವಾಗಿ ದನ ಸಾಗಾಟ ಮಾಡುವಂಥದ್ದು, ಹೆಣ್ಣು ಮಕ್ಕಳನ್ನ ಲವ್ ಜಿಹಾದ್ಗೆ ಒಳಪಡಿಸುವಂಥದ್ದು ನಿಮ್ಮ ಕಣ್ಣೆದುರಿಗೆ ಆಗ್ತಾ ಇದೆ. ಅದಕ್ಕೆ ಸಲುವಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಯಾರೆಲ್ಲ ಈಗ ಅವನ ಮೇಲೆ ಹೆಣ್ಣು ಮಗಳು ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನ ಮೇಲೆ ಕೂಡಲೇ FIR ಮಾಡಿ ಅವನು ಅರೆಸ್ಟ್ ಮಾಡಬೇಕು. ಮತ್ತೆ ಯಾರು ಇಲ್ಲಿ ಶಾಸಕರು ಹೇಳಿದಾಗೆ, ಯಾರಿಲ್ಲಿ ಶಾಸಕರ ಫೋನ್ ಕೂಡ ರಿಸೀವ್ ಮಾಡದ SI, ಶಾಸಕರ ಫೋನ್ ರಿಸೀವ್ ಮಾಡದ ಸರ್ಕಲ್ ಇನ್ಸ್ಪೆಕ್ಟರ್, ಶಾಸಕರಿಗೆ ಗೌರವ ಕೊಡದ SB ಪ್ರಕಾಶ, ಅವನಂತ ನೀವು ಯಾಕಿದ್ದೀರಿ ಇಲ್ಲಿ? ಸುಳ್ಯ ಶಾಸಕರು ಜನಪ್ರತಿನಿಧಿಗಳು, ಅವರ ಮಾತು ನಿಮಗೆ ಅವರಿಗೆ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗದಿದ್ರೆ ಮತ್ತೆ ಯಾರ ಪರವಾಗಿ ಜನಪ್ರತಿನಿಧಿ ಸಂವಿಧಾನಕ್ಕೆ ಅವರು ಆಯ್ಕೆಯಾದವರು, ಅವರಿಗೆ ನೀವು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗದಿದ್ರೆ, ಅವರಿಗೆ ಗೌರವ ಕೊಡ್ಲಿಕ್ಕೆ ಆಗದ್ರೆ ನೀವು ಯಾವ ರೀತಿಯ ಕಾನೂನು ಪಾಲನೆ ಮಾಡುವವರು? ಅದ್ರ ಸಲುವಾಗಿ ಕೂಡಲೇ ಇದನ್ನು ನೀವು ಪಾಲಿಸಬೇಕು. ಮುಂದೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದೆ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ತಯಾರಿದ್ದೇವೆ. ಇಂಥದ್ದನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ನಾವು ಮುಂದಕ್ಕೆ ಇನ್ನೂ ಏನಾದರೂ ಇಂಥದ್ದು ನಡೆದ್ರೆ ಖಂಡಿತವಾಗಿ ನಾವು ಸ್ಟೇಷನ್ಗೆ ಗೇಟಲ್ಲ, ಸ್ಟೇಷನ್ಗೆ ಒಳಗೆ ಮುತ್ತಿಗೆ ಹಾಕ್ತೇವೆ. ಒಳಗೆ ಮುತ್ತಿಗೆ ಹಾಕಿದವರು ಕೂಡ ನೀವೇನ್ ಮಾಡ್ಲಿಕ್ಕೆ ಆಗ್ಲಿಲ್ಲ. KJL DJL station ಹೊತ್ತಿಸಿದ್ರು, ಏನ್ ಮಾಡಿದ್ರಿ ನೀವು? ಮೊನ್ನೆ ಗಣಪತಿ ಮೆರವಣಿಗೆ ಆಗ್ಬೇಕಾದ್ರೆ ದಾವಣಗೆರೆಯಲ್ಲಿ ಮಾಡಬೇಕಾದ್ರೆ ನಿಮಗೇನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೆಚ್ಚು ಅಂತ ಹೇಳಿದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಮಾಡ್ಬೋದು ನೀವು. ಮೊನ್ನೆ ಏನು ನಾಗಮಂಗಲದಲ್ಲಿ ಆಗಂತಾದಂಥದ್ದು, ಗಣಪತಿ ಕೂರಿಸಿದವರ ಮೇಲೆ, ಗಣಪತಿ ಕೂರಿಸಿದ ಮೇಲೆ A1 ಇಂದ A13 ತನಕ ಗಣಪತಿ ಕೂರಿಸಿದವ್ರ ಮೇಲೆ ನೀವು ಕೇಸ್ ಮಾಡಿದ್ರಿ. ನಿಮಗೆ ತಾಕತ್ತಿಲ್ಲ. ಹಾಗಾದ್ರೆ ನೀವು ಯಾರ ಅಪರಾಧಿಗಳನ್ನ ಹಿಡಿಯುವಂತ ತಾಕತ್ತಿಲ್ಲ. ಅಸವಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಬಜರಂಗ ದಳದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಈ ಕೆಲಸವನ್ನು ನಿಲ್ಲಿಸುವುದಿಲ್ಲ. ದನ ಹಿಡಿಯುವಂಥದ್ದು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರಂತೆ ತಡೆಯುವಂಥದ್ದು ಸಂವಿಧಾನ ಕೊಡುವಂತ ರೈಟ್ಸ್ ನಮಗೆ. ಯಾವುದೇ ಅನ್ಯಾಯ ಆಗ್ತಾ ಇದ್ರೆ ಭಾರತದ ಸಾಮಾನ್ಯ ಪ್ರಜೆಯಾಗಿ ಅದನ್ನು ತಡೆಯುವಂತ ರೈಟ್ಸ್ ಸಾಮಾನ್ಯ ಪ್ರಜೆಗೂ ಇದೆ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ತಡೆಯುವಂತ ಕೆಲಸ ಇನ್ನೂ ಕೂಡ ಮಾಡ್ತೇವೆ ನಾವು, ಅದನ್ನ ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳ್ತಾ ಎಲ್ಲ ಕಾರ್ಯಕರ್ತರು.
ನಿನ್ನೆ ಈ ಅನಾಹುತ ಆಬರೈಸು ಆಗಿದೆ. ಅದ್ರ ಪ್ರಕಾರ ಅವ್ನು ಕೊಟ್ಟಂಥ ಫಿರ್ಯಾದ ಮೇಲೆ ಕೇಸ್ ದಾಖಲು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಅವನ ಮೇಲೂ ಒಂದು ಕೇಸ್ ಆಗಿದೆ. ಅವನು ನಾವು ವಶಕ್ಕೆ ಪಡೆದಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಬೇರೆ ಯಾವುದೇ ರೀತಿ ವೈಯಕ್ತಿಕ ದ್ವೇಷ ಯಾವುದೂ ಮಾಡಿಲ್ಲ. ಇನ್ನು ಸಿಬ್ಬಂದಿ ಬಗ್ಗೆ ಮಾನ್ಯ ಶಾಸಕರು ಸಹ ಮೇಡಮ್ ಅವರು ಮತ್ತು ಇನ್ನಿತರ ಮುಖಂಡರು ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆನೂ ವರದಿ ಕೊಟ್ಟು ಸಾಹೇಬ್ರ ಹತ್ರ ಮಾತಾಡಿ ಕ್ರಮ ಜರುಗಿಸಕ್ಕೆ ಹೇಳ್ತೀವಿ. ಖಂಡಿತ ನಾವು ಯಾವುದೇ ಕಾರಣಕ್ಕೂ ಯಾರೂ ಟಾರ್ಗೆಟ್ ಮಾಡ್ತಾ ಇಲ್ಲ. ಈ ಥರ ಆಗದ ಬಗ್ಗೆ ತನಿಖೆ ಮಾಡಿ ಇದ್ರ ಬಗ್ಗೆ ಏನೋ ತಪ್ಪು ಗಿಪ್ಪು ಆಗಿದ್ರೆ ಅಥವಾ ಏನಾದ್ರು ಮುಂದೆ ಬರುವಂಥ ಒಂದು ಸರ್ಟಿಫಿಕೇಟ್ ಮೇಲೆ ಡಿಸಿಷನ್ ತಗೊಂಡು ತೀರ್ಮಾನ. ಅವನು ಅರೆಸ್ಟ್ ಮಾಡ್ತಾ ಇದೀವಿ, ಮಾಡಿದ್ದೀವಿ.
ಸರ್, ಒಂದು ನಿಮಿಷ ಸರ್. ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದಾನೆ, ಸುಳ್ಯ ಗೌರ್ಮೆಂಟ್. ಅಲ್ಲಿಂದ ಅವರನ್ನು ಒಂದು ಕಾರಲ್ಲಿ ಕರ್ಕೊಂಡು ಹೋಗಿ, ಮೂರು ಮುಸ್ಲಿಂ ಅವರು ಇದ್ದ ಹತ್ರ.
ನೋಡಿ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೌದು, ಅದಕ್ಕೆ ನಾವಿದ್ದೆ ಅಲ್ಲ ತೀರ್ಥನ ಮಾತಾಡಿ ಒಂದು ತೀರ್ಥ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ನೋಡಿ, ನಾನು ಹೇಳುದು ನಿನ್ನೆ ಆದ ಘಟನೆ ಎಲ್ಲಿ ಕೇಳೋಣ, ಸ್ವಲ್ಪ ತಾಳ್ಮೆ ಇರಿ.
ಮೇಡಮ್,
ನಿನ್ನೆ ಆದ ಇಲ್ಲಿ ಕೇಳಿ.
ವಿಷಯ ನಾನಂದ್ರೆ ನಾನು ಇದ್ದವನು. ತೀರ್ಥನ ಒಂದು ನಿಮಿಷ ಮಾತಾಡಿ ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ. ಯಾಕೆಂತ ಹೇಳಿದ್ರೆ ನಿನ್ನೆ ನಾವಿದ್ದೇವೆ, ಪ್ರೂಫ್ ನಾವಿದ್ದೇವೆ. ಇಲ್ಲದ್ರೆ ನಾವು ಹೇಳುದಲ್ಲ. ಅದೇ ಅದನ್ನೇ ಹೇಳಿದ್ದು, ಅದನ್ನೇ ಹೇಳಿದ್ದು.